ನಮಸ್ಕಾರ ಎಲ್ರಿಗೂ, ಎಲ್ಲ ರಾಯರ ಭಕ್ತರಿಗೂ. ಇದು ಏನು ಹೇಳಕ್ಕೆ ನಾನು ಬಂದೀನಿ ಅಂತ ಹೇಳಿದ್ರೆ, ಕಾರ್ತಿಕ ಮಾಸ ಸ್ಟಾರ್ಟ್ ಆಯಿತು. ದೀಪಾವಳಿ ನಂತರ ಬರುವುದೇ ಕಾರ್ತಿಕ ಮಾಸ. ಎಲ್ಲ ದೇವಸ್ಥಾನಗಳಲ್ಲೇನು ಕಾರ್ತಿಕವನ್ನು ಅಂದ್ರೆ ಕಾರ್ತಿಕ ದೀಪೋತ್ಸವವನ್ನು ಮಾಡೇ ಮಾಡ್ತಿರ್ತಾರೆ. ಸೋಮವಾರ, ಗುರುವಾರ, ಮಂಗಳವಾರ, ಶುಕ್ರವಾರ, ಶನಿವಾರ, ವಾರಾಂತ್ಯದಲ್ಲೂ ಪೂರ್ಣ ಒಂದು ತಿಂಗಳ ತನಕ ಕಾರ್ತಿಕ ಮಾಸನ ಮಾಡ್ತಿರ್ತಾರೆ. ಕಾರ್ತಿಕ ಮಾಸ ಅಂದ್ರೆ ಅಂದ್ರೆ ದೀಪಗಳನ್ನು ಯಾಕೆ ಹಚ್ತಾರ ಅಂತ ಹೇಳಿದ್ರೆ, ನಾವೇನು ನಮಗೆ ತಿಳಿದೇ ತಿಳಿಯದೇ ಏನು ತಪ್ಪುಗಳನ್ನು ಮಾಡಿರ್ತೀವಿ, ಆ ತಪ್ಪಿಗೆ ಪರಿಹಾರ ಸಿಗಲಿ ಅನ್ನೋಕ್ಕೋಸ್ಕರ ದೀಪಗಳನ್ನು ಹಚ್ಚಿ ನಮ್ಮ ಇನ್ನು ಮೇಲೆ ಆದರೂ ನಾವು ಯಾವುದೇ ತಪ್ಪುಗಳನ್ನು ಮಾಡುವುದಿಲ್ಲ ಅಂಥೇಳಿ ಅದಕ್ಕೊಂದು ಪರಿಹಾರ ಕಂಡುಕೊಳ್ಳೋಕೆ ಏನೈತಿ, ಕಾರ್ತಿಕ ಮಾಸದಾಗ ದೀಪಗಳನ್ನು ಹಚ್ಚಿ ನಮ್ಮ ತಪ್ಪನ್ನು ನಾವು ಅರಿತುಕೊಳ್ಳೋಕ್ಕೋಸ್ಕರ ಏನು ಎಲ್ಲ ದೇವಸ್ಥಾನಗಳಲ್ಲಿನೂ ಕಾರ್ತಿಕ ಮಾಸದಲ್ಲಿ ದೀಪಗಳನ್ನು ಹಚ್ಚುವುದು. ದೀಪಗಳನ್ನು ಯಾವ್ಯಾವ ದೀಪಗಳನ್ನು ಹಚ್ಚಬೇಕು ಅಂದ್ರೆ ನಮ್ಮ ಶಕ್ತಿಗನುಗುಣವಾಗಿ ಯಾವ್ಯಾವ ದೀಪಗಳನ್ನು, ಬೆಲ್ಲದ ಆರತಿ ಹಚ್ತಾರೆ, ನಿಂಬೆಹಣ್ಣಿನ ದೀಪ ಹಚ್ತಾರೆ, ಪ ಹಣತೆಯಿಂದ ದೀಪ ಹಚ್ತಾರೆ, ತುಪ್ಪದ ದೀಪ ಹಚ್ತಾರೆ, ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಬಳಸಿನೂ ದೀಪಗಳನ್ನು ಹಚ್ತಾರೆ. ನಿಮಗೆ ಯಾವ್ಯಾವ ಅನುಕೂಲ ಆಗುತ್ತೆ, ಯಾವ ರೀತಿ ದೀಪಗಳನ್ನು ಹಚ್ಚಬೇಕು, ನಿಮಗೆ ಯಾವ್ದು ಹಚ್ಚಿದ್ರೆ ಒಳ್ಳೆಯದು ಅಂತ ಅನ್ನಿಸ್ತೈತಿ, ಆ ದೀಪಗಳನ್ನು ನೀವು ನೀವು ಆರಾಧಿಸುವಂಥ ದೇವರಿಗೆ ಆ ವಾರದಲ್ಲಿ ದೀಪಗಳನ್ನು ಹಚ್ಚಿ ನಿಮ್ಮ ಕಷ್ಟಕ್ಕೂ ಪರಿಹಾರವನ್ನು ನೀವು ಪಡೆದುಕೊಳ್ಬೋದು. ಈಗ ನಾನು ಹೇಳ್ತಾ ಇರೋದು ಆಲ್ಮೋಸ್ಟ್ ನಾನು ಗುರುವಾರ ರಾಯರನ್ನ ಪೂಜಿಸ್ತೀನಿ ಅನ್ನೋದು ಗೊತ್ತು. ನನ್ನ ವಿಡಿಯೋ ನೋಡ್ತಾ ಇರೋರು ನೀವು ಗುರುವಾರ ರಾಯರನ್ನು ಪೂಜಿಸ್ತೀರಿ ಅಂತಾಯಿತು. ಆದ್ರೆ ನಾನು ಇವತ್ತು ಹೇಳ್ತಾ ಇರೋದು, ಈ ವ್ರತ ನೀವು ಮಾಡಿದರೆ ಯಾವತ್ತು ಅಂದ್ರೆ ಸೋಮವಾರ ಮಾಡಬೇಕು. ಯಾಕಂದ್ರೆ ಹಿಂದೂಗಳಿಗಾಗಿ ಕಾರ್ತಿಕ ಮಾಸ ವಿಶೇಷ ಮಾಸ ಅಂತ ಹೇಳ್ಬೋದು. ಯಾಕಂದ್ರೆ ವಿಶೇಷ ಮಾಸ ಅಂತ ಹೇಳ್ಬೋದು. ಈ ಮಾಸದಲ್ಲಿ ಸಸ್ಯಾಹಾರಿಗಳು ಎನಿ ಯಾವಾಗಲೂ ಸಸ್ಯಾಹಾರಿಗಳೇ ಇರ್ತಾರೆ. ಮಾಂಸಾಹಾರಿಗಳು ಇದು ಒಂದು ತಿಂಗಳು ಮಾಂಸವನ್ನು ತಿನ್ನದೆ ನೀವು ಆರಾಧಿಸುವಂಥ ದೇವರಿಗೆ ನೀವು ನೀವು ಇಷ್ಟಪಟ್ಟು ದೀಪಗಳನ್ನು ಹಚ್ಚಬೇಕಾಗತ್ತೆ. ನಿಮಗೆ ಎಷ್ಟು ಬೇಕು ಅಷ್ಟು ದೀಪ, ಎರಡು, ಐದು, ಒಂಬತ್ತು ಈ ರೀತಿ ದೀಪಗಳನ್ನು ಹಚ್ಚಿ ಭಕ್ತಿಯಿಂದ ನೀವು ಕೇಳ್ಕೋಬೇಕು. ಇನ್ನೊಂದು, ಇವಾಗ ಕಾರ್ತಿಕ ಮಾಸದಾಗ ಯಾವ ವಾರ ಹಚ್ಚಿದ್ರೆ ಒಳ್ಳೆಯದು? ಈಗ ನಾನು ರಾಯರ ಭಕ್ತಳೆ, ನೀವು ರಾಯರ ಭಕ್ತರೇ, ಆದ್ರೆ ಗುರುವಾರನೇ ಹಚ್ಚಬೇಕಾ ಅಂತ ಕೇಳೋದು ನೋಡ್ರಿ. ಇಲ್ಲ, ನಾನು ಇವತ್ತು ಹೇಳ್ತಾ ಇರೋದು ಗುರುವಾರ ರಾಯರ ಭಕ್ತರು ನಿಜ, ಆದರೆ ನಾವು ಈ ದೀಪನ ಯಾವತ್ತು ಹಚ್ಚಬೇಕು ಅಂದ್ರೆ ಸೋಮವಾರ ಸಾಯಂಕಾಲ ತುಳಸಿ ಹತ್ತಿರ ಹಚ್ಚಬೇಕು. ಇನ್ನೊಂದು ತುಳಸಿ ಅಂದ್ರೆ ರಾಘವೇಂದ್ರರಿಗೆ ಪ್ರಾಣ ಅಂತ ಹೇಳ್ಬೋದು. ಹಾಗಾಗಿ ತುಳಸಿ ಹತ್ತಿರ ಸೋಮವಾರ ಎಷ್ಟು ಕಾರ್ತಿಕ ಸೋಮವಾರ ಬರ್ತಾವೆ ಅಂದ್ರೆ ನಾಲ್ಕು ಕಾರ್ತಿಕ ಸೋಮವಾರಗಳು ಬರ್ತಾವೆ. ನಿಮಗೆ ಡೈಲಿ ಒಂದು ತಿಂಗಳೂ ಪ್ರತಿನಿತ್ಯ ಹಚ್ಚೋಕ್ಕಾಗುತ್ತೆ ಅಂದರೆ ಪ್ರತಿನಿತ್ಯನೂ ಸಾಯಂಕಾಲ ಏನು ದೇವ್ರ ಮುಂದೆ ದೀಪನ ಹಚ್ತೀರಿ, ಅದೇ ರೀತಿ ನೀವು ತುಳಸಿ ಮುಂದೆನೂ ಒಂದು ತಿಂಗಳನ್ನು ಪೂರ್ಣ ಹಚ್ಬೋದು. ಇನ್ನು ನಿಮಗೆ ಹಚ್ಚಕ್ಕೆ ಆಗಲ್ಲ, ಡೈಲಿ ಆಗಲ್ಲ ಅಂದಾಗ ಅವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಪ್ರ ಪ್ರತಿ ಕಾರ್ತಿಕ ಸೋಮವಾರ ದಿನ ಬೆಳಗ್ಗೆ ಫಸ್ಟ್ ಬಂದು ಮನೆ ದೇವ್ರನ್ನ ಪೂಜೆ ಮಾಡಿ, ತದನಂತರ ಗಣಪತಿಗೆ ಪೂಜೆ ಮಾಡಬೇಕು. ಗಣಪತಿ ಪೂಜೆ ಮಾಡ್ಬೇಕಂದಾಗ ಗಣಪತಿಗೆ ಶ್ರೇಷ್ಠವಾದ ಹೂ ಯಾವುದು ಅಂದ್ರೆ ಎಕ್ಕದ ಹೂವು. ಎಕ್ಕದ ಹೂವನ್ನ ಗಣಪತಿ ಹತ್ರ ಇಟ್ಟು ಪೂಜೆ ಮಾಡಿ, ಸಾಯಂಕಾಲ ಏನು ದೇವ್ರ ಮುಂದೆ ದೀಪ ಹಚ್ತೀರಿ ಆ ಟೈಮಲ್ಲಿ ನೀವು ತುಳಸಿಗೂ ಎರಡು ದೀಪಗಳನ್ನು ಹಚ್ಚಿ ಮತ್ತು ನಿಮ್ಮ ಕೈಲೇ ಎಷ್ಟು ನೈವೇದ್ಯನ ಮಾಡೋಕ್ಕಾಗತ್ತೆ ಅಂದ್ರೆ ಮಾಡೋಕ್ಕಾದ್ರೆ ಸರಿ, ಮಾಡೋಕ್ಕಾಗಿಲ್ಲ ಅಂದ್ರೆ ಹಣ್ಣು ಮತ್ತು ಪುಟಾಣಿ, ಸಕ್ಕರೆ ಈ ರೀತಿ ಯಾವುದೇ ಒಂದು ನೈವೇದ್ಯವನ್ನು ಇಟ್ಟು ಎರಡು ದೀಪನ ತಪ್ಪದೆ ಹಚ್ಚಬೇಕು. ಹಚ್ಚಿ ನೀವು ಭಕ್ತಿಯಿಂದ ನೀವು ಈ ವ್ರತನ ಸೋಮವಾರ ಮಾಡಿದರೂ ಈ ವ್ರತ ನೀವು ಮಾಡ್ತಾ ಇರೋದು ಗುರುವಾರ ರಾಘವೇಂದ್ರರಿಗೆ ಮಾಡ್ದಂಗೆ. ಯಾಕಂದ್ರೆ ರಾಘವೇಂದ್ರ ಅವರಿಗೆ ತುಳಸಿ ಅಂದ್ರೆ ಪ್ರಾಣ. ಹಾಗಾಗಿ ನಾವು ತುಳಸಿಗೆ ಈ ವ್ರತ ಮಾಡಿದ್ವಿ ಅಂದ್ರೆ ಅದು ನಾವು ನಮ್ಮ ರಾಯರಿಗೆ ಮಾಡಿದಷ್ಟು ಖುಷಿ ಆಗುತ್ತೆ. ಹಾಗಾಗಿ ನಾವು ಎರಡು ದೀಪನಿಟ್ಟು ಒಂದು ಹೂ ಇಟ್ಟು ಅದಕ್ಕೆ ಗಂಧದ ಕಡ್ಡಿ ಅದು ಬೆಳಗಿ ನೈವೇದ್ಯವನ್ನು ಮಾಡಿದ್ವಿ ಅಂದು ನಿಮಗೆ ಯಾವ ರೀತಿ ಕಷ್ಟ ಇರುತ್ತೋ ಆ ಕಷ್ಟಗಳನ್ನು ನೀವು ಒಂದು ಎರಡು ನಿಮಿಷ ಭಕ್ತಿಯಿಂದ ತುಳಸಿ ಮುಂದೆ ಕೂತ್ಕೊಂಡು ಕೇಳ್ಕೋಬೇಕು. ನೀವೇನು ಕೇಳ್ಕೊತೀರಿ ಅದನ್ನು ರಾಯರು ನಿಮಗೆ ಅನುಗ್ರಹಿಸ್ತಾರೆ. ಈ ರೀತಿ ಈ ಪರಿಹಾರವನ್ನು ನೀವು ಮಾಡಿದ್ರಿ ಅಂದ್ರೆ ನಿಮಗೆ ಇದರಿಂದ ಯಾವುದೇ ತೊಂದರೆ ಅನ್ನೋದು ಬರುವುದಿಲ್ಲ. ನಿಮಗೆ ಯಾವುದೇ ಸಮಸ್ಯೆ ಇರಲಿ, ಆ ಸಮಸ್ಯೆಗೆ ಫಸ್ಟ್ ಪರಿಹಾರನ ಕಂಡುಕೊಳ್ಬೇಕು ಅಂತ ಇತ್ತು ಅಂದ್ರೆ ನೀವು ಈ ಕಾರ್ತಿಕ ಮಾಸದಲ್ಲಿ ಇವಾಗ ಆಲ್ರೆಡಿ ನಾಲ್ಕು, ಒಂದು ಸೋಮವಾರ ಹೋಯಿತು, ಎರಡು ಸೋಮವಾರ ಅಥವಾ ಎರಡು ಗುರುವಾರ ಈ ವ್ರತವನ್ನು ಮಾಡಿರಿ. ಇಲ್ಲ ಆಲ್ರೆಡಿ ಒಂದು ಸೋಮವಾರ ಹೋಗೈತೆ, ಇನ್ನು ಮೂರು ಉಳ್ದೈತೆ, ಮೂರು ಮಾಡಬಾರ್ದು ಅಂತ ನಿಮಗೆ ಅನಿಸಿದರೆ ಎರಡು ಸೋಮವಾರ ಏನು ಗಣಪತಿಗೆ ಎಕ್ಕದ ಹೂವು ಇಟ್ಟು ಮನೆ ದೇವ್ರಿಗೆ ಪೂಜೆ ಮಾಡಿ, ಎರಡು ಸೋಮವಾರನೂ ತುಳಸಿ ಹತ್ತಿರ ಎರಡು ದೀಪನಿಟ್ಟು ಪೂಜೆ ಮಾಡಿ ನೀವು ಕೇಳ್ಕೊಳ್ರಿ. ಆವಾಗ ನಿಮಗೆ ರಾಯರ ಸೇವೆ ಮಾಡಿದಷ್ಟೇ ಅನುಗ್ರಹ ದೊರೀತದ. ಮತ್ತು ಇನ್ನೊಂದು, ನೀವು ಪೂಜೆ ಮಾಡ್ತೀರಲ್ಲ, ಪೂಜೆ ಮಾಡಿದ ನಂತರ ನೀವು ರಾಯರಿಗೆ ಒಂದು ಕ್ವಶನ್ ಹಾಕಬೇಕು, ನನ್ನ ಕಷ್ಟಕ್ಕೆ ಯಾವಾಗ ಪರಿಹಾರ ಸಿಗುತ್ತೆ, ಎಷ್ಟನೇ ವಾರಕ್ಕೆ ಸಿಗುತ್ತೆ ಅಂತ ನೀವು ಪರಿಹಾರ ಕೇಳಿಕೊಂಡು ನೀವು ಮಾಡಿದ್ರಿ ಅಂದ್ರೆ ನಿಮಗೆ ಭಕ್ತಿಯಿಂದ ನೀವು ಪೂಜೆ ಸಲ್ಲಿಸಿದ್ರಿ ಅಂದ್ರೆ ನಿಮ್ಗೆ ಆವಾಗಲೇ ರಾಯರು ಒಂದು ಸೂಚನೆ ಅನ್ನೋದು ಕೊಟ್ಟೆ ಕೊಡ್ತಾರೆ.
ಆವಾಗ ನೀವು ಅದ್ರ ಮೇಲೆ ತಿಳ್ಕೊಬೇಕು, ನಾನು ಭಕ್ತಿಯಿಂದ ರಾಯರನ್ನ ಪೂಜಿಸಿದ್ದೇನೆ ಅಂಥೇಳಿ. ಅದಕ್ಕೆ ಇವಾಗ ಕಾರ್ತಿಕ ಮಾಸ ಸ್ಟಾರ್ಟ್ ಆಯಿತು. ನಿನ್ನೆ ಗುರುವಾರ ಒಂದು ಕಾರ್ತಿಕ ಮಾಸದ ಗುರುವಾರನೂ ಮುಗೀತು. ಇನ್ನು ಏನು ಇನ್ನು ಮೂರು ಗುರುವಾರ ಬರುತ್ತೆ, ಮೂರು ಸೋಮವಾರ ಬರುತ್ತೆ. ಅದರಲ್ಲಿ ಎರಡು ಗುರುವಾರ ಅಥವಾ ಎರಡು ಸೋಮವಾರನ ಈ ನಾನೇನು ಹೇಳಿದೆ ಈ ವ್ರತನ ನೀವು ಮಾಡಿ ರಾಯರ ಅನುಗ್ರಹವನ್ನು ಪಡೆದುಕೊಳ್ರಿ. ನಾವು ಎಷ್ಟು ಭಕ್ತಿಯಿಂದ ರಾಯರನ್ನ ನೆನೆಸ್ತೀವಿ ಅಷ್ಟೇ ಭಕ್ತಿಯಿಂದ ರಾಯರು ಬೇಗ ನಮಗೆ ಅನುಗ್ರಹಿಸ್ತಾರೆ. ಇನ್ನೊಂದು, ನಾವು ಕೆಲಸ ಕಾರ್ಯಗಳನ್ನು ಬಿಟ್ಟು ಪೂಜೆ ಮಾಡಲಿ ಅಂತ ರಾಯರು ಯಾವತ್ತೂ ಹೇಳಲ್ಲ. ನಮ್ಮ ಕೆಲಸದ ಜೊತೆನೇ ಮಾಡಬೇಕು. ಬೆಳಗ್ಗೆ ನಾವು ಕೆಲ್ಸಕ್ಕೆ ಹೋಗೋದೈತೆ, ನಮಗೆ ಮಠಕ್ಕೆ ಹೋಗೋಕ್ಕಾಗಲ್ಲ ಅಂದ್ರೆ ಸಾಯಂಕಾಲ ಹೋಗಿ, ಸಾಯಂಕಾಲ ನಮಗೆ ಆಗಲ್ಲ ಅಂದ್ರೆ ಮನೆಯಲ್ಲಿನೇ ಒಂದು ಕಡೆ ನೀಟಾಗಿ ಶುದ್ಧಿ ಇರುವಂಥ ಪ್ಲೇಸಲ್ಲಿ ಕೂತು ಅಲ್ಲೇ ಒಂದು ಐದು ನಿಮಿಷ ಇದೇ ನಿಮ್ಮ ಮಠ, ನೀವೇ ಇಲ್ಲಿರೋದು ಅಂತ ಹೇಳಿ ನಮಸ್ಕರಿಸಿದ್ರೆ ರಾಯರು ಅಲ್ಲೇ ಬಂದು ನೀವು ಕಣ್ಣು ಮುಚ್ಚಿ ಭಕ್ತಿಯಿಂದ ಕೇಳ್ಕೊಂಡ್ರೆ ನಿಮ್ಮ ಕಣ್ಣು ಮುಂದೆನೇ ರಾಯರು ಬಂದು ನಿಂತಿರುವಂಥ ಅನುಭವ ಆಗುತ್ತೆ. ಬೇಕಾದ್ರೆ ನೀವು ಈ ಇವತ್ತಿಂದನೇ ಒಂದು ಟೈಮ್ ನೀವು ಶುದ್ಧ ಮನಸ್ಸು ಶುದ್ಧ ಮನಸ್ಸಿನಿಂದ ಕೇಳಿಕೊಂಡು ರಾಯರ ಅನುಗ್ರಹವನ್ನು ಪಡೀರಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮಗೆ ಯಾವ ವಾರ ಇಷ್ಟ, ಯಾವ ದೇವ್ರು ಇಷ್ಟ, ಎಲ್ಲ ದೇವರು ಒಂದೇ, ನಾಮ ಮಾತ್ರ ಬದಲಾವಣೆ ಅನ್ನುವ ಹಾಗೆ ನೀವು ದೀಪವನ್ನು ಹಚ್ಚಿ ನಿಮ್ಮ ಬಾಳಲ್ಲಿ ಬೆಳಕನ್ನು ಕಾಣ್ರಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಕಮೆಂಟಲ್ಲಿ ರಾಯರಿದ್ದಾರೆ ಅಂಥೇಳಿ ಕಮೆಂಟನ್ನು ಮಾಡಿ. ಧನ್ಯವಾದಗಳು.